ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಯುಗಾದಿ ಹಬ್ಬ ಬಂದಿದೆ. ಎಲ್ಲ ಕಡೆಯೂ ಸಹ ಸಂಭ್ರಮದಿಂದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬೇವು ಬೆಲ್ಲವನ್ನು ತಿನ್ನೋಣ ಹಾಗೂ ಸವಿಯಾದ ಮಾತನ್ನು ಆಡೋಣ ಅಂತ ಹೇಳ್ತಾ, ಎಲ್ಲರ ಬಾಳಲ್ಲಿಯೂ ಸಹ ಕಹಿ ಮರೆತು ಸಿಹಿ ಆಗಲಿ ಅಂತ ನಾನು ಆ ದೇವರಲ್ಲಿ ಬೇಡಿಕೊಳ್ತಾ, ಸ್ನೇಹಿತರೆ, ನಾವು ಹುಣಸೂರಿನ ಬಜಾರ್ ರಸ್ತೆಗೆ ಬಂದಿದ್ದೇವೆ. ಅಲ್ಲಿ ಜನಗಳು ಯಾವ ರೀತಿ ಸಂಭ್ರಮದಿಂದ ಪದಾರ್ಥಗಳನ್ನು ಖರೀದಿ ಮಾಡ್ತಾ ಇದ್ದಾರೆ ಅಂತ ನಾವು ನೋಡೋಣ ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಹಲವರನ್ನ ಮಾತಾಡಿಸ್ತಾ ಇದ್ದೀನಿ. ಅವರು ಏನು ಹಬ್ಬದ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅಂತ ಕೇಳೋಣ ಅಂತ ಹೇಳ್ತಾ, ನಾವೀಗ ಹೋಗೋಣ ಹುಣಸೂರಿನ ಬಜಾರ್ ರಸ್ತೆಗೆ ಯುಗಾದಿ ಹಬ್ಬದ ಸಂಭ್ರಮವನ್ನು ನೋಡಲಿಕ್ಕೆ.
ಸೋಮಣ್ಣ.
ನಮಸ್ತೆ.
ಹೇಳಿ ಸರ್.
ರವಿ ಅಂದ್ಬಿಟ್ಟು. ಇಲ್ಲೇ ದಾವಣಗೆರೆ. ಅದೇ ವರ್ಷ ವರ್ಷ ಯಾವ ರೀತಿ ಯುಗಾದಿ ಹಬ್ಬ ಬರ್ತದೆ, ಅದೇ ರೀತಿ ಈ ದಿನವೇ ಬಂದಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ತುಂಬ ಜನಗಳಿದ್ದಾರೆ, ಕ್ರೌಡ್ ಇದ್ದಾರೆ. ಏನೇ ರೇಟ್ ಎಷ್ಟೇ ಜಾಸ್ತಿ ಆದರೂ ಹಬ್ಬ ಮಾಡಲೇಬೇಕು. ಬಟ್ ನಮ್ಮದು ಹಿಂದೂ ಸಂಸ್ಕೃತಿ, ನಮ್ಮ ಮೊದಲನೇ ಹೊಸ ವರ್ಷದ ಎಲ್ಲ ಹಿಂದೂ ಸಮಾಜ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಜನವರಿ 1 ಮಾಡ್ತಾರೆ. ಇದು ನಮ್ಮ ಪರಿಸರನೇ ಹೇಳ್ತದೆ. ಇದು ಹೊಸ ವರ್ಷ, ಹೊಸ ವರ್ಷ ಯಾವ ರೀತಿ ಇರ್ತದೆ, ಎಲ್ಲ ಹೊಸದಾಗಿ ಎಲ್ಲ ಚಿಗುರು ಹಾಕೋದು, ಮಾವು ಚಿಗುರು ಹಾಕೋದು, ಪ್ರತಿಯೊಂದು ಇವತ್ತು ಪ್ರತಿಯೊಂದು ಜನಗಳು ಇವತ್ತೆಲ್ಲ ಸೇರಿದ್ದಾರೆ. ಅವರವ್ರ ಹಬ್ಬ ಖುಷಿ ಎಲ್ಲ ಮಾಡೋಕ್ಕೆ ಎಲ್ಲ ನೋಡ್ತಾ ಇದ್ದಾರೆ. ಇದೆ ಸುತ್ತಮುತ್ತ ಎಲ್ಲರೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
ಹೆಂಗೆ ಸರ್ ರೇಟ್ ಎಲ್ಲ ಹೆಂಗಿದೆ ಹೂವು, ಹಣ್ಣು, ತರಕಾರಿ?
ರೈಟ್ ಎಲ್ಲ ಜಾಸ್ತಿ ಆಗಿದೆ. 150 ರೂಪಾಯಿ ಮಾರು, 150, 200 ರೂಪಾಯಿ ಹೇಳ್ತಾ ಇದ್ದಾರೆ.
ಹ್ಞೂ
ಎಲ್ಲ ರೈಟಲ್ಲಿ ಜಾಸ್ತಿ ಆಗಿದೆ. ಹಂಗಂತ ಹಬ್ಬ ಮಾಡೋದು ಬಿಡೋಕ್ಕಾಗಲ್ಲ, ಮಾಡಲೇಬೇಕು. ಏನು ಮಾಡೋಕ್ಕಾಗಲ್ಲ, ಮಾಡೋಣ. ನಮ್ಮ ಹಬ್ಬ ಅಲ್ವಾ, ಮಾಡಲೇಬೇಕು.
Thank you sir.
Thank you sir.
Sir ತಮ್ಮ ಹೆಸರು?
ನಮಸ್ಕಾರ, ಶರತ್ ಕುಮಾರ್ ಅಂತ ನನ್ನ ಹೆಸರು.
ಹೇಳಿ ಶರತ್ ಕುಮಾರ್ ಅವರೇ.
ನಮ್ಮದು ಪ್ರಾಪರ್ ಮೈಸೂರು. ಇಲ್ಲಿಗೆ ಬಂದು 3 ವರ್ಷ ಆಗಿದೆ.
ಹಾಂ ಹಾಂ
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ತುಂಬ ಬಿಸಿಲಿದೆ.
ಹ್ಞೂ
ಹೂವಿನ ರೇಟಲ್ಲಿ ತುಂಬ ಜಾಸ್ತಿ ಆಗಿದೆ ಈ ಸಲ. ಬಡವರು ಮಾಡೋ ಹಬ್ಬ ಅಲ್ಲ ಅನ್ಸುತ್ತೆ ಈ ಸಲ.
ಹೌದಾ? ಏನು ಅನ್ಸುತ್ತೆ ಸರ್ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಇದು ನೋಡಿದ್ರೆ?
ಮಳೆ ಕಾರಣಕ್ಕೆ ಅಷ್ಟೇ ಜಾಸ್ತಿ ಆಗಿದೆ.
ಹಾಂ ಹೌದಾ?
ಮಳೆ ಇಲ್ಲದೆ ಕಾರಣ ಬಿಸಿಲು ಜಾಸ್ತಿ ಇದೆ.
ಯಾವ್ಯಾವ ರೇಟ್ ಜಾಸ್ತಿ ಐತೆ ಅಂತೀರಿ?
ಈಗ ಸದ್ಯಕ್ಕೆ ಹೂವು ಜಾಸ್ತಿ ಇದೆ, ಹಣ್ಣುಗಳೇ ಜಾಸ್ತಿ ಇದೆ, ತರಕಾರಿ ಜಾಸ್ತಿ ಇದೆ.
ಹೂವು ಯಾವ ರೀತಿ ಇದೆ ಒಂದು ಮಾರಿಗೆ?
ಮಾರಿ 250 ರೂಪಾಯಿ ಒಂದು ಮಾರಿದೆ ಹೂವು.
ಅಷ್ಟೊಂದು ಜಾಸ್ತಿ ಇದೆ ಓಡ್ತಾ ಇದೆಯಾ ಸರ್?
ಹೌದು, ಅಷ್ಟು ಜಾಸ್ತಿ ಆಗಿದೆ. ಈಗ ತಗೊಂಡೆ ಒಂದು.
ಹಾಂ ಹಾಂ ಅಂದರೆ ಬಡವ್ರಿಗೆಲ್ಲ ಇದೆ ಹಬ್ಬ.
ಈ ಹಬ್ಬ ಬಡವರು ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹೌದಾ? ಹಿಂದೂಗಳಿಗೆ ಒಂದು ವರ್ಷಕ್ಕೆ 20 ಹಬ್ಬ ಬರುತ್ತೆ, 20 ಹಬ್ಬದಲ್ಲೂ ಇದೇ ಗಲಾಟೆ ಅಂತೀರಾ?
ಈ ವರ್ಷ ಜಾಸ್ತಿ ಆಗ್ಬಿಡುತ್ತೆ, ಹೋದ ವರ್ಷ ಕಡಿಮೆ ಇತ್ತು, ಈ ವರ್ಷ ಜಾಸ್ತಿ.
ಹೌದಾ? Thank you sir.
Thank you.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಯುಗಾದಿ ಹಬ್ಬ ಬಂದಿದೆ. ನಮ್ಮ ಹುಣಸೂರಿನ ಬಜಾರ್ ರಸ್ತೆ ಹಾಗೂ ಜೇಲ್ ಜನಜಂಗುಳಿಯಿಂದ ತುಂಬಿದೆ. ಪ್ರತಿ ವರ್ಷ ಈ ವರ್ಷ ಅಂತೂ ಎಲ್ಲ ಪದಾರ್ಥಗಳು ಈಗ ಹೂವಿಂದ ಆಗಿರಲಿ, ಹಣ್ಣು ಹಂಪಲು ತುಂಬಾ ಬೆಲೆ ಗಗನಕ್ಕೇರಿದೆ. ಆದರೂ ನಾವು ಈ ಹಬ್ಬವನ್ನು ಆಚರಿಸಲೇಬೇಕು. ಈ ಹಬ್ಬ ನಮಗೆ ಹೊಸ ವರ್ಷ, ಆದ್ರಿಂದ ಇದು ಬಹಳ ಸಡಗರದಿಂದ ಆಚರಿಸಬೇಕು. ಇದು ಕಹಿ ಮತ್ತೆ ಸಿಹಿ ಎರಡು ಜೀವನದಲ್ಲಿ ಸಮಾನಾಂತರ ತಗೋಬೇಕು ಅಂತ ಈ ಹಬ್ಬವನ್ನು ಆಚರಿಸ್ತಾರೆ. ಆದರೆ ನಾನು ಕಹಿಯನ್ನು ಕಮ್ಮಿ ಇದು ಮಾಡಿ ಸಿಹಿಯನ್ನು ಎಲ್ಲರಿಗೂ ಆಗ ತುಂಬಿ ಬರಲಿ ಅಂತ ಹೇಳ್ತಾ ಈ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.